ವೀಕ್ಷಕರ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯ ಈ ಕ್ಷೇತ್ರವು ಕೇವಲ ಶಿಲ್ಪಗಳಿಂದಾವೃತವಾದ ಶಿಖರಗಳ ನಡುವೆ ಇದ್ದು ಶ್ರೀ ಕರಿಕಾನಮ್ಮ ಶಿಲಾಮಯವಾದ ಉದ್ಭವ ಮೂರ್ತಿಯಾಗಿದೆ. ಈ ಕ್ಷೇತ್ರ ಶ್ರೀ ಶ್ರೀಧರರ ತಪೋಭೂಮಿಯಾಗಿದ್ದು ಅವರ ಪ್ರೇರಣೆ ಹಾಗೂ ಸಂಕಲ್ಪದಿಂದಲೇ ಇಲ್ಲಿ ದೇವಾಲಯವು ನಿರ್ಮಾಣಗೊಂಡಿದೆ. ಇಲ್ಲಿಂದ ಅನತಿ ದೂರದಲ್ಲಿ ಒಂದಡಿಕೆ ಶಂಭುಲಿಂಗನ ದೇವಾಲಯವಿದ್ದು ಅಲ್ಲಿ ಸದಾಕಾಲ ಶಿವಲಿಂಗದ ಮೇಲೆ ನೀರು ಬೀಳುತ್ತಿರುವುದು ಇಲ್ಲಿಯ ವಿಶೇಷವಾಗಿದೆ. ಸಕಲೇಶ್ವರಿಯ ಸರ್ವಶಕ್ತಿ ಸಂಪನ್ನೆಯು ಜಗನ್ಮಾತೆಯು ಆದಿಶಕ್ತಿ ಸ್ವರೂಪಿಣಿಯು ಜಗದಾತ್ರಿಯು ಸಕಲ ಲೋಕ ಕಲ್ಯಾಣಕಾರಿಣಿಯು ಲೋಕಪಾವನಿಯೂ ಆದ ಶ್ರೀ ಕರಿಕಾನ ಪರಮೇಶ್ವರಿಯು ಭಕ್ತರ ಸಂಕಷ್ಟಹಾರಿಣಿಯಾಗಿ ನೆಲೆ ನಿಂತಿದ್ದಾಳೆ. ಹೌದು, ಹಾಗಾದರೆ ಈ ಕ್ಷೇತ್ರದ ಮಹಾತ್ಮೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಬಸವರಾಜ ದುರ್ಗವು ಶ್ರೀ ಮಾತೆಯ ಉಗಮಸ್ಥಾನವೆಂದು ಹೇಳಲಾಗಿದೆ. ದಕ್ಷಿಣ ಪಥದಲ್ಲಿ ರಾಕ್ಷಸರ ದೌರ್ಜನ್ಯದಿಂದಾಗಿ ದೇವಾನುದೇವತೆಗಳ ಮಂದಿರವು ಪರಮ ಪೂಜ್ಯವಾದ ವೈದಿಕ ಧರ್ಮವು ಹೀನಾವಸ್ಥೆಗಿಳಿದ ಸಂದರ್ಭದಲ್ಲಿ ಅರಿಕೇಸರಿ ಬಸವರಾಜನು ತನ್ನ ಇಷ್ಟದೇವತೆಯಾದ ಶ್ರೀ ಮೂಕಾಂಬಿಕೆಯ ಪ್ರತಿಷ್ಠಾಪನೆಯನ್ನು ಮಾಡಿಸಿ ದೇವಿಯ ನಿತ್ಯ ನೈಮಿತ್ತಿಕ ಆರಾಧನೆಗಳನ್ನು ಸುಸೂತ್ರವಾಗಿ ನಡೆಯುವಂತೆ ಮಾಡಿದನು. ಇವನ ಮರಣದ ನಂತರ ಅವನ ಸಂತತಿಯವರು ದಾಯಾದಿ ಮತ್ಸರಕ್ಕೊಳಗಾಗಿ ತಮ್ಮ ತಮ್ಮೊಳಗೆ ಬಡಿದಾಡಿದರಲ್ಲದೆ ತಮ್ಮ ತಾಯ್ನಾಡನ್ನೇ ಒತ್ತೆ ಇಟ್ಟರು. ಇದನ್ನು ಸಹಿಸದ ದೇವಿಯು ದುಷ್ಟಂ ದೂರೇ ವರ್ಜಯಾತ್ ಎಂಬಂತೆ ಪರಮೇಶ್ವರನ ಆವಾಸ ಸ್ಥಾನವೂ ಆದ ಸಹ್ಯಾದ್ರಿಗೆ ಅಭಿಮುಖವಾಗಿ ಹೊರಟಳು. ಶಾಪಗ್ರಸ್ತರಾದ ಯಕ್ಷ ಸಹೋದರರು ಭಂಡಾಸುರ ಮತ್ತು ಮಲ್ಲಾಸುರ ಎಂಬ ರಾಕ್ಷಸರಾಗಿ ಪರಶುರಾಮ ಕ್ಷೇತ್ರದ ಸಜ್ಜನರನ್ನು ಬ್ರಾಹ್ಮಣರನ್ನು ಹಿಂಸಿಸತೊಡಗಿದರು. ಜನರು ಸಂಘಟಿತರಾಗಿ ಈ ದುಷ್ಟದ್ವಯರನ್ನು ಎದುರಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಿದ್ದರು. ದಾನವರ ಮುಂದೆ ಮನುಷ್ಯ ಮಾತ್ರರಾದ ಇವರು ಆಟವೇನು ನಡೆಯದೆ ದೀನರಾಗಿ ದೈವದ ಮೊರೆ ಹೋಗಬೇಕಾಯಿತು. ಅದೇ ಸಮಯಕ್ಕೆ ಶ್ರೀದೇವಿಯು ಇತ್ತ ಬರಲು ಈ ಅಲೌಕಿಕ ಸೌಂದರ್ಯದ ಮಾಯೆಗೊಳಗಾಗಿ ಮಲ್ಲಾಸುರ ಭಂಡಾಸುರರು ತಮ್ಮ ರಾಕ್ಷಸ ಸ್ವಭಾವಕ್ಕನುಗುಣವಾಗಿ ವರ್ತಿಸಿದರು. ಆಗ ಶ್ರೀದೇವಿಯು ಮಲ್ಲಾಸುರನೊಡನೆ ಚಂಡಿಯಾಗಿ ದುರ್ಗೆಯಾಗಿ ಸೆಣಸಾಡಿ ಮಲ್ಲಾಸುರನ ಶಿರಚ್ಛೇದನ ಮಾಡಿದಳು. ಈ ಮಲ್ಲಾಸುರನು ಮಡಿದ ಸ್ಥಳವೇ ಮುಂದೆ ಮಲ್ಲಾರಮಕ್ಕಿ ಎಂದು ಹೆಸರಾಯಿತು. ತಮ್ಮನ ಮರಣದಿಂದ ಕೋಪೋದ್ರಿಕ್ತನಾದ ಭಂಡಾಸುರನು ದೇವಿಯನ್ನು ನಾಶ ಮಾಡುವ ನಿರರ್ಥಕ ಪ್ರಯತ್ನ ಮಾಡಿದನು. ಇದನ್ನರಿತ ದೇವಿಯು ತನ್ನ ವಾಹನವಾದ ವ್ಯಾಘ್ರವನ್ನೇರಿ ದೈತ್ಯನೊಡನೆ ಅಖಂಡ ಇಪ್ಪತ್ತೊಂದು ದಿನಗಳವರೆಗೆ ಹೋರಾಡಿ ಕೊನೆಗೆ ಶಕ್ತಾಯುಧದಿಂದ ಅವನ ಉದರವನ್ನೇ ಭಂಗಿಸಿದಳು. ಕೊನೆಗೆ ದಿವ್ಯ ದೇಹಧಾರಿಗಳಾದ ಯಕ್ಷ ಸಹೋದರರು ಶಾಪ ವಿಮುಕ್ತರಾಗಿ ದೇವಿಗೆ ಸಾಷ್ಟಾಂಗವನ್ನು ನಮಿಸಿ ಅಷ್ಟೋತ್ತರ ಸ್ತೋತ್ರಗಳಿಂದ ದೇವಿಯ ಸ್ತೋತ್ರ ಮಾಡುತ್ತಾ ಪಾರಾಯಣಗಳಿಂದಲೂ ಸಪ್ತಶತಿಗಳಿಂದಲೂ ಪೂಜಿಸಿ ಅವಳ ಆಶೀರ್ವಾದದೊಡನೆ ತಮ್ಮ ಮೂಲ ನೆಲೆಯಾದ ಯಕ್ಷಲೋಕಕ್ಕೆ ಹೋದರು.
ಈ ಭಂಡಾಸುರ ಮಡಿದ ಭೂಮಿಯಾದ ಭಂಡಾರಮಕ್ಕಿಯಲ್ಲಿ ಶ್ರೀದೇವಿಯು ಭಕ್ತರ ಇಚ್ಛೆಯಂತೆ ಕೆಲ ಕಾಲ ಅಲ್ಲಿಯೇ ನೆಲೆ ನಿಂತಳು. ಶ್ರೀದೇವಿಯು ರಾಕ್ಷಸರನ್ನು ಸಂಹರಿಸಿ ಭಕ್ತರ ಅಭೀಷ್ಟವನ್ನು ಪೂರೈಸುತ್ತಿರುವುದು ಭರತಖಂಡದಲ್ಲೆಲ್ಲ ಪಸರಿಸಿತು. ಇದರಿಂದ ಅನೇಕ ಭಕ್ತರು ಭಂಡಾರಮಕ್ಕಿಗೆ ದೇವಿಯ ದರ್ಶನಕ್ಕಾಗಿ ಬರಲು ಜನರ ಒತ್ತಡದೊಂದಿಗೆ ಭಂಡಾರಮಕ್ಕಿಯಲ್ಲಿ ಮಾಲಿನ್ಯವು ಬೆಳೆಯತೊಡಗಿತು. ಇದರಿಂದ ಬೇಸತ್ತ ಶ್ರೀದೇವಿಯು ಪವಿತ್ರವೂ ಪ್ರಶಾಂತವೂ ಜನಸಂಪರ್ಕದಿಂದ ದೂರವೂ ಇರುವ ಯಾವುದಾದರೊಂದು ನೈಸರ್ಗಿಕ ಪ್ರಕೃತಿ ರಮ್ಯ ಕ್ಷೇತ್ರದಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುವ ಸಂಕಲ್ಪ ಮಾಡಿದಳು. ಅಲ್ಲದೆ ಭಂಡಾರಮಕ್ಕಿಗೆ ಅನತಿ ದೂರದಲ್ಲಿಯೇ ಸಹ್ಯಾದ್ರಿಯು ಹಬ್ಬಿದ್ದು ಅದು ಅನೇಕ ಋಷಿಮುನಿಗಳಿಗೂ ಸಿದ್ಧ ಸಾಧಕರಿಗೂ ನೆಲೆವೀಡಾಗಿದೆ. ಅಂತಹುದೇ ಒಂದು ಸುಂದರ ತಾಣದಲ್ಲಿ ಪರಮೇಶ್ವರನು ಉದ್ಭವಿಸಿ ಒಂಡಡಿಕೆ ಕ್ಷೇತ್ರವೆಂದು ಹೆಸರಾಗಿದ್ದು ಅದು ನಿಬಿಡಾರಣ್ಯದಲ್ಲಿರುವುದರಿಂದ ಶ್ರೀದೇವಿಯು ಅಲ್ಲಿಯೇ ಸಮೀಪ ನೆಲೆ ನಿಲ್ಲಲು ತನ್ನ ಇಚ್ಛಾ ಮಾತ್ರದಿಂದ ನಿರ್ಣಯಿಸಿದಳು. ತಾನು ಭಂಡಾರಮಕ್ಕಿಯಿಂದ ನಿರ್ಗಮಿಸುವ ಸಂಗತಿ ಜನರಿಗೆ ತಿಳಿಯುವಂತೆ ಮಾಡಲು ಸಮೀಪದ ನೀಲಕೋಡ ಗ್ರಾಮದ ಗುಬ್ಬಿ ಮನೆಯ ಒಬ್ಬರಿಗೆ ರಾತ್ರಿ ಸ್ವಪ್ನ ಕಾಣಿಸಿಕೊಂಡಳಲ್ಲದೆ ತಾನು ಇಲ್ಲಿಂದ ಪವಿತ್ರವಾದ ಸಹ್ಯಾದ್ರಿ ಪರ್ವತಾವಳಿಯಲ್ಲಿ ನೆಲೆಸುವುದಾಗಿಯೂ ನಿನಗೆ ನನ್ನನ್ನು ಆರಾಧಿಸುವ ಇಚ್ಛೆಯುಂಟಾದಲ್ಲಿ ನನ್ನ ನೆಲೆಯನ್ನು ಶೋಧಿಸಿ ಅರ್ಚಿಸಬಹುದೆಂದು ಹೇಳಿದಳಂತೆ. ಈ ರೀತಿ ಮೇಲಿಂದ ಮೇಲೆ ಅವನಿಗೆ ಕನಸಿನಲ್ಲಿ ದೇವಿ ಬಂದು ಹೇಳಿದಂತಾಗುತ್ತಿತ್ತು. ಇದಾದ ಕೆಲವೇ ದಿನಗಳಲ್ಲಿ ಇನ್ನೊಂದು ವಿಚಿತ್ರ ಘಟನೆ ಅವನ ಅರಿವಿಗೆ ಬಂದಿತು. ಅವರ ಮನೆಯಲ್ಲಿ ಬಹಳ ಸಭ್ಯವಾದ ಒಂದು ಕೌಲೆ ಹೆಸರಿನ ಆಕಳು ಇದ್ದು ಅದು ಯಾವಾಗಲೂ ಮನೆಯ ಆಸುಪಾಸಿನಲ್ಲೇ ಮೇಯುತ್ತಿತ್ತು. ಅವನಿಗೆ ಸ್ವಪ್ನ ದೃಷ್ಟಾಂತ ಪ್ರಾರಂಭವಾದನೊಡನೆ ಆ ಆಕಳಿನ ನಡತೆಯಲ್ಲಿ ವಿಶೇಷ ಬದಲಾವಣೆಗಳು ಕಂಡುಬಂದವು. ಬೆಳಿಗ್ಗೆ ಕೊಟ್ಟಿಗೆಯಿಂದ ಬಿಟ್ಟೊಡನೆಯೇ ಅದು ಹಿಂದು ಮುಂದು ನೋಡದೆ ತಲೆ ಬಗ್ಗಿಸಿ ಕಾಡಿನ ದಾರಿ ಹಿಡಿಯತೊಡಗಿತು. ಸಂಜೆ ಮರಳುವಾಗ ಅದರ ಕೆಚ್ಚಲು ಬರಿದಾಗುತ್ತಿರುತ್ತಿತ್ತು. ಆಕಳಿಗೆ ಯಾವುದೇ ರೋಗಬಾಧೆಯಾಗಲಿ ತೊಂದರೆಯಾಗಲಿ ಇರಲಿಲ್ಲ. ಅಲ್ಲದೆ ಅದರ ಗುಣ ಸ್ವಭಾವದಲ್ಲೂ ಯಾವುದೇ ಬದಲಾವಣೆಗಳಾಗಿರಲಿಲ್ಲ. ಆದರೆ ಕರುವಿಗಾಗಲಿ ಮನುಷ್ಯರಿಗಾಗಲಿ ಅದರ ಕೆಚ್ಚಲಿನಲ್ಲಿ ಹಾಲು ಮಾತ್ರ ಇರ್ತಾ ಇರಲಿಲ್ಲ. ಇದರಿಂದ ಮನೆಯವರಿಗೆ ಆಶ್ಚರ್ಯವಾಯಿತು. ಬಹುಶಃ ಅಡವಿಯಲ್ಲೇ ಅದಕ್ಕೆ ಏನಾದರೂ ತೊಂದರೆಯಾಗುತ್ತಿರಬಹುದೆಂದು ಮರುದಿನ ಅಡವಿಗೆ ಹೋಗದಂತೆ ಅದನ್ನು ತಡೆದರು. ಆದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯನೇ ಆಗಲಿಲ್ಲ. ಸಭ್ಯತೆಯ ಸಾಕಾರ ಮೂರ್ತಿಯಾದ ಆಕಳು ತನ್ನನ್ನು ಅಡವಿಗೆ ಹೋಗದಂತೆ ಪ್ರತಿರೋಧ ಉಂಟು ಮಾಡಿದಾಗ ರಣಚಂಡಿಯಂತೆ ತನ್ನನ್ನು ತಡೆದವರನ್ನು ಬೀಳಿಸಿ ಅಡವಿಯ ಕಡೆಗೆ ಓಟಕ್ಕೆತ್ತಿತು. ಮರುದಿನ ಅದಕ್ಕೆ ಅಡವಿಗೆ ಹೋಗಲು ಅವಕಾಶವಾಗದಂತೆ ಅದನ್ನು ಕೊಟ್ಟಿಗೆಯಲ್ಲಿ ಕಟ್ಟಿದಾಗ ಕೆಲವು ಸಮಯದಲ್ಲೇ ಅದು ಯಾರೋ ಕರೆದುದನ್ನು ಆಲಿಸುವಂತೆ ಕಿವಿ ನಿಮಿರಿಸಿ ಅಡವಿಯ ಕಡೆಗೆ ನೋಡತೊಡಗಿತ್ತು. ಅಂಬಾ ಎಂದು ಆರ್ತನಾದದಿಂದ ಕೂಗುವುದು, ಮುಂಗಾಲಿನಿಂದ ನೆಲಕ್ಕೆದುರುತ್ತಾ ಹೋಗುವಂತೆ ನಟಿಸತೊಡಗಿತ್ತು. ಕ್ಷಣ ಕ್ಷಣಕ್ಕೂ ಅದರ ಆತುರ ಹೆಚ್ಚುತ್ತಾ ಹೋಯಿತು.
ಕೊನೆಗೂ ಅದು ತನ್ನನ್ನು ಕಟ್ಟಿದ ಹಗ್ಗವನ್ನು ಕಿತ್ತುಕೊಂಡು ನಾಗಾಲೋಟದಿಂದ ಬೆಟ್ಟದ ಕಡೆಗೆ ಓಡತೊಡಗಿತು. ಇದರಿಂದ ಅವರ ಮನೆಯವರಿಗೆ ಅತ್ಯಂತ ಆಶ್ಚರ್ಯವಾಗಿ ಆಕಳ ಈ ರೀತಿಯ ವರ್ತನೆಗೆ ಕಾರಣ ತಿಳಿಯುವುದಕ್ಕಾಗಿ ಅದರ ಹಿಂದೆಯೇ ಹೋದರು. ಆಕಳು ಚಿರಪರಿಚಿತವಾದ ಹಾದಿಯಲ್ಲಿ ಹೋಗುವಂತೆ ಬೆಟ್ಟವನ್ನು ಹತ್ತಿ ಹೋಗಿ ಒಂದು ಸ್ಥಳದಲ್ಲಿ ನಿಂತಿತು. ಅದರ ಕಣ್ಣಿಂದ ಧಾರಾಕಾರವಾಗಿ ನೀರು ಸುರಿಯುತ್ತಿತ್ತು. ಅದರ ಜೊತೆಗೆ ಅದರ ಕೆಚ್ಚಲುಗಳಿಂದ ಕ್ಷೀರಧಾರೆ ಸುರಿಯತೊಡಗಿತು. ಕೆಚ್ಚಲಿನಿಂದ ಸುರಿಯುವ ಹಾಲು ಒಂದು ಶಿಲಾಖಂಡದ ಮೇಲೆ ಬೀಳುತ್ತಿದ್ದರೂ ಬಿದ್ದ ಸ್ಥಳದಲ್ಲಿ ಮಾತ್ರ ಒಂದು ತೊಟ್ಟು ಹಾಲು ಕಾಣುತ್ತಿರಲಿಲ್ಲ. ಶಿಲೆಯ ಮೇಲೆ ಬಿದ್ದ ಹಾಲು ಏನಾಗಿರಬಹುದೆಂದು ಅವರಿಗೆ ಅತ್ಯಂತ ಆಶ್ಚರ್ಯವಾಯಿತು. ಆಕಳಿಗೆ ಭೂತಬಾಧೆ ಏನಾದರೂ ಆಗಿರಬಹುದು ಎಂಬ ಅನುಮಾನ ಉಂಟಾಯಿತು. ಆಕಳನ್ನು ಚೆನ್ನಾಗಿ ಥಳಿಸಿ ಬಲಾತ್ಕಾರದಿಂದ ಅದನ್ನು ಮನೆಗೆ ಕರೆತಂದರು. ಅಂದೇ ರಾತ್ರಿ ಮನೆಯ ಯಜಮಾನನಿಗೆ ಪುನಃ ಕನಸಿನಲ್ಲಿ ದೇವಿಯು ಕಾಣಿಸಿಕೊಂಡಳು. ಆದರೆ ಈ ಸಲದ ಕನಸು ತುಂಬ ವಿಚಿತ್ರವಾಗಿತ್ತು. ಸದಾ ಹಸನ್ಮುಖಿಯಾಗಿದ್ದ ದೇವಿ ಕುಪಿತಳಾಗಿದ್ದಳು. ಅವಳ ಕಣ್ಣು ಕಿಡಿಕಾರುತ್ತಿತ್ತು. ಮೈತುಂಬ ಬಾಸುಂಡೆಗಳು ಎದ್ದಿದ್ದವು. ಮೊದಲು ಸಾಮಾನ್ಯ ಸ್ತ್ರೀಯಂತೆ ಕಾಣಿಸಿಕೊಂಡ ಮೂರ್ತಿ ಕ್ಷಣಾರ್ಧದಲ್ಲಿ ಅಷ್ಟಬಾಹುಗಳಿಂದ ಕಂಡುಬಂದಳು. ಯಜಮಾನನಿಗೆ ಹೆದರಿಕೆಯುಂಟಾಗಿ ಕನಸಿನಲ್ಲಿ ಅವಳಿಗೆ ನಮಸ್ಕರಿಸಿದನು. ತನ್ನನ್ನು ಅನುಗ್ರಹಿಸುವಂತೆ ಬೇಡಿಕೊಂಡನು. ಆಗ ದೇವಿಯು, ನಾನು ನಿನಗೆ ಪದೇ ಪದೇ ಕಾಣಿಸಿಕೊಂಡು ಸೂಚನೆ ಕೊಡುತ್ತಿದ್ದರೂ ಅದನ್ನು ಅಲಕ್ಷಿಸಿ ನನ್ನ ಪ್ರತಿರೂಪದಂತಿರುವ ಕೌಲೆಯನ್ನು ಹಿಂಸಿಸಿ ಪರೋಕ್ಷವಾಗಿ ನನ್ನನ್ನೇ ಹಿಂಸೆಗೆ ಗುರಿ ಮಾಡಿರುವೆ ಎಂದು ಹೇಳಿದಂತಾಯಿತು. ಇಲ್ಲಿಯವರೆಗೆ ಅಜ್ಞಾನದಿಂದ ಆದ ತಪ್ಪನ್ನು ಕ್ಷಮಿಸುವುದಾಗಿಯೂ ಇನ್ನು ಮುಂದೆ ಸಹ ಇದೇ ರೀತಿ ನೀನು ನಡೆದುಕೊಂಡಲ್ಲಿ ಸಹಿಸಲಾಗದೆಂದು ಹೇಳಿದಂತಾಯಿತು. ಆಗ ಯಜಮಾನನು, ತಾಯೇ, ಅಜ್ಞಾನದ ನನ್ನ ಅಪರಾಧವನ್ನು ಕ್ಷಮಿಸಿ ನಾನು ಮುಂದೆ ಏನು ಮಾಡಬೇಕೆಂಬುದನ್ನು ಆಜ್ಞಾಪಿಸುವಂತೆ ಬೇಡಿಕೊಂಡಾಗ ದೇವಿಯು, ನಾನು ಈ ಹಿಂದೆ ಸೂಚಿಸಿದಂತೆ ಭಂಡಾರಮಕ್ಕಿಯಿಂದ ನಿರ್ಗಮಿಸಿ ನಿಮ್ಮ ಆಕಳು ಹಾಲು ಸುರಿಸಿದ ಸ್ಥಳದಲ್ಲಿ ಉದ್ಭೂತಳಾಗುವುದಾಗಿಯೂ ಅಲ್ಲಿ ನನಗೆ ಒಂದು ನೆಲೆಯನ್ನು ನಿರ್ಮಿಸಿ ನೀವೇ ಮೂಲಕಾರಕರಾಗಿದ್ದು ನನಗೆ ತ್ರಿಕಾಲ ಪೂಜೆ ನಡೆಯುವಂತೆ ಮಾಡಿದರೆ ತಾನು ಸುತ್ತಮುತ್ತಲಿನ ಭಕ್ತರ ಅಭೀಷ್ಟವನ್ನು ನೆರವೇರಿಸಿ ಅದೇ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸುವೆನೆಂದು ಹೇಳಿದಂತಾಯಿತು. ಅವನ ಕಣ್ಣು ತೆರೆದಾಗ ದೇವಿಯ ಮೂರ್ತಿ ಎದುರಿನಿಂದ ಮಾಯವಾದರೂ ಕೂಡ ಅವಳು ದೇವಿ ಹೇಳಿದ ಪ್ರತಿಯೊಂದು ಮಾತು ಅವನ ಮನಃ ಪಟಲದಲ್ಲಿ ಒಡಮೂಡಿತ್ತು. ಈ ಎಲ್ಲ ವೃತ್ತಾಂತವನ್ನು ಆತ ತನ್ನ ಊರಿನ ಸಮಸ್ತ ಜನರಲ್ಲಿ ಹೇಳಿದನು. ಅಲ್ಲದೆ ತಮ್ಮ ಹಸುವಿನ ಸಂಗಡ ಅವರನ್ನು ಕರೆದುಕೊಂಡು ಬೆಟ್ಟವನ್ನೇರಿ ಹೋದನು. ಹಾಗೆಯೇ ಆಕಳು ಎಂದಿನಂತೆ ಗೊತ್ತಾದ ಸ್ಥಳದಲ್ಲಿ ಹಾಲು ಸುರಿಸತೊಡಗಿತು. ಸಂಗಡ ಬಂದ ಜನರಿಗೆ ಈ ಪವಾಡವನ್ನು ನೋಡಿ ಅತ್ಯಂತ ಆಶ್ಚರ್ಯವಾಯಿತು. ಅವರು ಆ ಆಕಳಿಗೂ ಆಕಳು ಹಾಲು ಸುರಿಸಿದ ಆ ಶಿಲಾಖಂಡಕ್ಕೂ ಅನನ್ಯ ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ಸ್ಥಳದಲ್ಲಿ ಒಂದು ದೇವಾಲಯ ನಿರ್ಮಿಸುವ ಸಂಕಲ್ಪ ಮಾಡಿದರು. ಗಹನವಾದ ಅರಣ್ಯದ ಮಧ್ಯದಲ್ಲಿ ಗುಣತ್ರಯಿತಳಾಗಿ ಉದ್ಭವಿಸಿ ಒಂದು ಪಾರ್ಶ್ವದಲ್ಲಿ ಪರಮೇಶ್ವರ, ಇನ್ನೊಂದು ಪಾರ್ಶ್ವದಲ್ಲಿ ಭಗವತಿ ಆದಿಶಕ್ತಿಯಾಗಿ ಅವರಿಗೆ ಗೋಚರಿಸಿತು.
ಬ್ರಹ್ಮ, ವಿಷ್ಣು, ಶಿವಾತ್ಮಕ ಶಕ್ತಿಯುತಳಾದ ದೇವಿಯನ್ನು ಅವರು ವಿವಿಧವಾಗಿ ಸ್ತುತಿಸಿ ದೇವಿಯ ಪೂಜೆ ಅಬಾಧಿತವಾಗಿ ನಡೆಯುವಂತೆ ಮಾಡಲು ನಿರ್ಧಾರ ಮಾಡ್ತಾರೆ. ಅದರಂತೆ ಆ ಸ್ಥಳದಲ್ಲಿ ಕಲ್ಲಿನಿಂದಲೇ ಒಂದು ಗುಡಿಯನ್ನು ನಿರ್ಮಿಸಿ ವೇದಾಧ್ಯಯನ ಸಂಪನ್ನರು ಸದ್ಧರ್ಮಿಗಳು ಆದ ಬ್ರಾಹ್ಮಣರ ಮುಖೇನ ದೇವಿಯ ಪೂಜೆಯು ತ್ರಿಕಾಲದಲ್ಲಿ ನಡೆಯುವಂತೆ ವ್ಯವಸ್ಥೆ ಮಾಡಿದರು. ಇವಕ್ಕೆಲ್ಲ ಮೂಲ ಕಾರಣರಾದ ಗುಬ್ಬಿ ಮನೆತನದವರಿಗೆ ಸೀಮೆಯ ಸಮಸ್ತ ಜನರು ಮೂಲಕಾರರೆಂದು ಗೌರವಿಸಿದರು. ಮೊದಲು ಸೂಕ್ಷ್ಮ ರೂಪದಿಂದ ಕಂಡುಬಂದ ದೇವಿಯ ವಿಗ್ರಹ ಕ್ರಮೇಣ ಪೂರ್ಣವಾಗಿ ಬೆಳೆದು ನಿಂತಿತು. ನಿರ್ಜನ ಪ್ರದೇಶವಾದ ಆ ಸ್ಥಳದಲ್ಲಿ ಸತತವಾಗಿ ವೇದಘೋಷಗಳು ಘಂಟಾನಾದವು ಮೊಳಗುತ್ತಿತ್ತು. ಸುತ್ತಮುತ್ತಲಿನ ಪರಿಸರದಲ್ಲಿದ್ದ ಸಾಧು ಹಾಗೂ ಹಿಂಸ ಪಶುಗಳು ನಿರ್ಭೀತಿಯಿಂದ ಅಲ್ಲಲ್ಲಿ ಅಡ್ಡಾಡುತ್ತಿದ್ದರು ಅಲ್ಲಲ್ಲಿ ಅಡ್ಡಾಡುತ್ತಿದ್ದರೂ ಸಹ ಅವು ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ. ಆಗಾಗ ಅವು ದೇವಿಯ ಆಲಯದ ಮುಂದೆ ಸಹ ಕಂಡುಬರ್ತಿದ್ದವು. ಅವುಗಳ ವರ್ತನೆಯನ್ನು ನೋಡಿದರೆ ಅವು ಸಹ ದೇವಿಯನ್ನು ಆರಾಧಿಸುವಂತೆ ಕಂಡುಬರುತ್ತಿದ್ದವು. ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಿಗೆ ದಿನಾಲು ಕ್ಷೀರಾಭಿಷೇಕ, ನೈವೇದ್ಯ ಮುಂತಾದವುಗಳ ಸರಾಗವಾಗಿ ನಡೆಯಲೆಂಬ ಉದ್ದೇಶದಿಂದ ಆಕಳುಗಳನ್ನು ಹರಕೆ ಹೊತ್ತು ದೇವಾಲಯಕ್ಕೆ ಕೊಡುವ ವಾಡಿಕೆ ಮಾಡಿಕೊಂಡರು. ಈ ರೀತಿ ದೇವಾಲಯಕ್ಕೆ ದತ್ತಿಯಾಗಿ ಬಂದ ಆಕಳು ಯಾವುದೇ ಕಾವಲು ಕಟ್ಟಲುಗಳಿಲ್ಲದೆ ಅಡವಿಯಲ್ಲಿ ಸ್ವೇಚ್ಛೆಯಾಗಿ ಮೆಂದು ಬರ್ತಿದ್ದವು. ಹಗಲಿರುಳು ಹುಲಿ ಚಿರತೆಯ ಗರ್ಜನೆ ಅಡವಿಯಲ್ಲಿ ಮಾರ್ದನಿಗೊಳ್ಳುತ್ತಿದ್ದರೂ ಸಹ ದೇವಾಲಯದ ದನಗಳಿಗೆ ಅವುಗಳಿಂದ ಯಾವುದೇ ತೊಂದರೆ ಆಗ್ತಿರಲಿಲ್ಲ. ದಿನ ಹೋದಂತೆ ಶ್ರೀ ಕರಿಕಾನ ಪರಮೇಶ್ವರಿಯ ಮಹಿಮೆ ಭರತಖಂಡದಲ್ಲೆಲ್ಲ ಹಬ್ಬಿತು. ಭಕ್ತರು ಅನೇಕ ಕಷ್ಟ ನಷ್ಟಗಳನ್ನು ಸಹಿಸಿ ದೂರ ದೂರದಿಂದ ಬರತೊಡಗಿದರು. ಅನೇಕ ಮಂದಿ ಸಿದ್ಧಿ ಸಿದ್ಧ ಸಾಧಕರು, ತಪಸ್ವಿಗಳು ಬಂದು ಈ ದಿವ್ಯ ತಾಣದಲ್ಲಿ ತಪಸ್ಸು ಮಾಡತೊಡಗಿದರು. ಕ್ರೂರ ಮೃಗಗಳ ಆವಾಸವಾಗಿದ್ದ ಸ್ಥಳ ದೇವಿಯ ಹಾಗೂ ಭಕ್ತರ ಮತ್ತು ಸಾಧು ಸಂತರ ಆವಾಸ ಸ್ಥಾನವಾಯಿತು. ಕಾಲಕ್ರಮೇಣ ದೇವಾಲಯದ ಜೀರ್ಣೋದ್ಧಾರವೂ ನಡೆಯಿತು. ದೇವಾಲಯದ ಗರ್ಭಗುಡಿಗೆ ಭಜಕರ ಸಹಾಯದಿಂದ ತಾಮ್ರದ ತಗಡಿನ ಹೊದಿಕೆ ಮಾಡಲಾಯಿತು. ಅಲ್ಲದೆ ಯಾತ್ರಾರ್ಥಿಗಳಿಗೆ ಬಂದು ಹೋಗಲು ಅನುಕೂಲವಾಗುವಂತೆ ಕಾಲುದಾರಿಯು ರಚಿಸಲ್ಪಟ್ಟಿತು. ಇದರಿಂದ ಯಾತ್ರಿಕರ ಸಂಖ್ಯೆಯು ಹೆಚ್ಚಾಯಿತು. ಭಕ್ತರಿಗೆ ಶ್ರೀದೇವಿಯು ಚತುರ್ಭುಜಳಾಗಿಯೂ, ಅಷ್ಟಭುಜದ ದುರ್ಗೆಯಾಗಿಯೂ, ಪ್ರಳಯಾಂತಕ ಭೈರವಿಯಾಗಿಯೂ, ವೀಣಾಪಾಣಿ ಶಾರದೆಯಾಗಿಯೂ ಅವರವರ ಭಾವನೆಯಂತೆ ಕಂಡುಬಂದಳು. ದೇವಿಯ ಕೀರ್ತಿ ದಿಗಂತಗಳವರೆಗೆ ಹಬ್ಬಿತು. ಈ ಕ್ಷೇತ್ರದಲ್ಲಿ ಯತಿಗಳು, ಸನ್ಯಾಸಿಗಳು ಬಹಳ ವರ್ಷಗಳ ತನಕ ತಪಸ್ಸನ್ನಾಚರಿಸಿದ್ದಾರೆ. ಅಂಥವರಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳು, ಶೀಗೆಹಳ್ಳಿಯ ಶ್ರೀ ಶಿವಾನಂದ ಸದ್ಗುರುಗಳು ಪ್ರಮುಖರಾಗಿದ್ದಾರೆ. ಅಲ್ಲದೆ ಆ ಸಮಯದಲ್ಲಿ ಅವರು ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿಸಿದ್ದಾರೆ. ಅಲ್ಲದೆ ಶ್ರೀ ಶ್ರೀಧರ ಸ್ವಾಮಿಯವರ ಸಂಕಲ್ಪದಿಂದಲೇ ದೇವಾಲಯವನ್ನು ಪುನಃ ನಿರ್ಮಿಸಲಾಗಿದೆ. ದೇವಾಲಯ ಕಟ್ಟಲು ಅಲ್ಲಿಯ ಶಿಲೆಗಳನ್ನು ಒಡೆದು ಜಾಗ ಮಾಡುವಂತಿಲ್ಲ.
ಏಕೆಂದರೆ ಸುತ್ತಮುತ್ತಲಿನ ಶಿಲೆಯು ಒಡೆದಲ್ಲಿ ಅಲ್ಲಿಂದ ಚಿಲುಮೆಯಂತೆ ರಕ್ತವು ಚಿಮ್ಮುತ್ತದೆ. ಪೃಥ್ವಿಯ ಗರ್ಭದಲ್ಲಿ ಭಯಂಕರವಾದ ಶಬ್ದ ಕೇಳಿಸುತ್ತದೆ. ಇಲ್ಲಿಯ ಸುತ್ತಮುತ್ತಲಿನ ಸ್ಥಳಗಳೆಲ್ಲ ಶ್ರೀದೇವಿಯ ಅಂಗಗಳೇ ಆಗಿವೆ. ಆದುದರಿಂದ ದೇವಿಯ ಎಡಗಡೆ ಇರುವ ಪ್ರಪಾತವನ್ನೇ ಕಲ್ಲು, ಕಬ್ಬಿಣ, ಸಿಮೆಂಟುಗಳಿಂದ ಕಾಂಕ್ರೀಟು ಹಾಕಿ ತುಂಬಿ ಸಾಕಷ್ಟು ವಿಶಾಲವಾದ ಸ್ಥಳವನ್ನು ನಿರ್ಮಿಸಲಾಗಿದೆ. ಹಾಗಾದರೆ ದೇವಿಯ ಮಹಿಮೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ದಿನ ಮುಂಜಾನೆ ಮೇಯಲು ಬಿಟ್ಟ ಗೋವುಗಳು ಸಂಜೆಯಾದರೂ ಮರಳಿ ಬರಲಿಲ್ಲ. ಅಲ್ಲಿಯ ಅರ್ಚಕರಿಗೆ ತುಂಬ ಕಳವಳವಾಯಿತು. ಆದರೆ ಆ ವೇಳೆಯಲ್ಲಿ ಗೋವುಗಳನ್ನು ಹುಡುಕಲು ಎಲ್ಲಿಗಂತ ಹೋಗುವುದು? ದೇವರಿಗೆ ಕ್ಷೀರಾರ್ಘ್ಯ ಕೊಡುವುದಕ್ಕೂ ತೊಂದರೆ ಉಂಟಾಗುವಂತಹ ಪರಿಸ್ಥಿತಿ ಉಂಟಾಯಿತು. ಅರ್ಚಕರು ಬೇರೆ ದಾರಿ ಕಾಣದೆ ದೇವಿಯ ಮೊರೆ ಹೊಕ್ಕು, ತಾಯೇ, ಸರ್ವಕಾರಣಳಾದ ನೀನು ನಿಷ್ಪಾತ ಗೋವುಗಳನ್ನು ರಕ್ಷಿಸು ಎಂದು ಬೇಡಿಕೊಂಡು ತನ್ನ ವಸತಿಗೆ ಬರುವಷ್ಟರಲ್ಲಿ ಗೋವುಗಳು ಬಂದು ಸದ್ದು ಮಾಡಲು ಲಘು ಬಗೆಯಿಂದ ಗೋವುಗಳನ್ನು ಕೊಟ್ಟಿಗೆಯ ಗೂಟಕ್ಕೆ ಕಟ್ಟಿ ಪೂಜೆಯ ವೇಳೆಯಾದುದರಿಂದ ಒಂದೆರಡು ಗೋವುಗಳನ್ನು ಮಾತ್ರ ಕರೆದು ಸುಸೂತ್ರವಾಗಿ ದೇವರ ಪೂಜೆ ಮುಗಿಸಿದರಂತೆ. ಮುಂಜಾನೆ ಪ್ರಾತರ್ವಿಧಿಗಳನ್ನು ತೀರಿಸಿ ಗೋವುಗಳಿಗೆ ಮೇವು ಹಾಕಲು ಕೊಟ್ಟಿಗೆಗೆ ಹೋದಾಗ ಒಂದು ಹೆಬ್ಬುಲಿ, ದೊಡ್ಡ ಗಾತ್ರದ ಹುಲಿ ಗೂಟಕ್ಕೆ ಬಿಗಿಯಲ್ಪಟ್ಟಿತು. ಹುಲಿ ಗೋವು ಮತ್ತು ಕರುಗಳ ನಡುವೆ ನಿಶ್ಚಿಂತೆಯಿಂದ ಮಲಗಿತ್ತು. ರಾತ್ರಿಯ ವೇಳೆ ಗೋವುಗಳೆಂದು ತಿಳಿದು ತಾನು ಹುಲಿಯನ್ನು ಕಟ್ಟಿಹಾಕಿದ್ದನ್ನು ನೆನೆದು ಅರ್ಚಕರ ಶರೀರ ಒಂದು ಕ್ಷಣ ಕಂಪಿಸಿತು. ಕೊಟ್ಟಿಗೆಯಲ್ಲಿರುವ ಹುಲಿಯನ್ನು ಹೊರಹಾಕುವುದು ಹೇಗೆಂಬ ಚಿಂತೆಯುಂಟಾಯಿತು. ಆದರೆ ಅದನ್ನು ಹೊರಹಾಕದೆ ಬೇರೆ ವಿಧಿಯೇ ಇರಲಿಲ್ಲ. ಕೊನೆಗೆ ದೇವರ ಮೇಲೆ ಭಾರ ಹಾಕಿ ದೇವಿಯ ಸನ್ನಿಧಿಗೆ ಬಂದ ಅರ್ಚಕರು ಭಕ್ತಿಯಿಂದ ಕೈಮುಗಿದು ದೇವರ ಪ್ರಸಾದ ತೀರ್ಥಗಳನ್ನು ಒಯ್ದು ದೂರದಿಂದ ಹುಲಿಯ ಮೇಲೆ ಹಾಕಿದರಂತೆ. ತೀರ್ಥ ಪ್ರಸಾದಗಳು ಸೋಂಕಿದೊಡನೆ ಹುಲಿ ವಿಧೇಯ ಮಕ್ಕಳಂತೆ ತಲೆಬಾಗಿ ನಿಂತುಕೊಂಡಿತಂತೆ. ಅರ್ಚಕರು ಅಂಜುತ್ತಾ ಅಂಜುತ್ತಾ ಹುಲಿಯ ಹತ್ತಿರ ಹೋದರೂ ಸಹ ಹುಲಿ ಮಾತ್ರ ನಿರ್ವಿಕಾರವಾಗಿ ಬೇರೆ ಕಡೆಗೆ ನೋಡುತ್ತಾ ನಿಂತುಕೊಂಡಿತಂತೆ. ಕೊನೆಗೆ ಧೈರ್ಯ ಮಾಡಿ ಹುಲಿಯ ಕೊರಳಿನ ಹಗ್ಗವನ್ನು ಕಳಚಿದೊಡನೆ ಹುಲಿ ಹೊರಬಂದು ದೇವಾಲಯದ ಕಡೆಗೆ ಕ್ಷಣಕಾಲದವರೆಗೆ ನೋಡಿ ಅಡವಿಯನ್ನು ಸೇರಿ ಮಾಯವಾಯಿತಂತೆ. ಅಂದಿನಿಂದಲೇ ದೇವಿಯ ಪರಿವಾರದಲ್ಲಿ ಹುಲಿಗೂ ಒಂದು ಸ್ಥಾನ ಸಿಗುವಂತಾಯಿತು. ದೇವಾಲಯದ ಮುಂದೆ ಹುಲಿಯಪ್ಪನ ಮೂರ್ತಿ ಸ್ಥಾಪಿಸಲ್ಪಟ್ಟು ಅದಕ್ಕೂ ಉತ್ಸವ ಮತ್ತು ಪೂಜೆಗಳು ದೊರೆಯುವಂತಾಯಿತು. ಅದರಂತೆ ಕ್ಷೇತ್ರ ರಕ್ಷಕನಾಗಿ ವೀರಭದ್ರನು, ಶೃಂಗಿ ಭೃಂಗಿ ಮುಂತಾದ ಪ್ರಥಮಗಣಗಳು ವಾಸವಾದವು. ದೇವಿಯ ಮಂದಿರದ ಸುತ್ತಮುತ್ತ ಕಪ್ಪಾದ ಶಿಲೆಗಳು, ಹಚ್ಚ ಹಸುರಾಗಿ ಸದಾಕಾಲ ಶೋಭಿಸುತ್ತಿರುವ ಅರಣ್ಯ ರಾಶಿಗಳಿಂದ ಹಬ್ಬಿದ ದಟ್ಟ ನೆರಳು ಇವುಗಳಿಂದ ಶ್ರೀಮಾತೆಗೆ ಕರಿಕಾನ ಪರಮೇಶ್ವರಿ ಎಂಬ ಹೆಸರು ಶಾಶ್ವತವಾಯಿತು. ದೇವಿಯ ದರ್ಶನಕ್ಕಾಗಿ ದೇವತೆಗಳು, ಯಕ್ಷ ಗಂಧರ್ವರು, ಕಿಂಪುರುಷನಾಗಗಳು ಮೇಲಿಂದ ಮೇಲೆ ಬರುತ್ತಿದ್ದರೆಂದು ನಂಬಲಾಗುತ್ತದೆ.
ದೇವಾಲಯದ ಸಮೀಪ ಒಂದು ನೀರಿನ ಕೊಳವಿದ್ದು ಬೇಸಿಗೆಯ ಸುಡು ಬಿಸಿಲಿನಲ್ಲೂ ಅಲ್ಲಿ ನೀರಿಗೆ ಕೊರತೆಯಾಗುವುದಿಲ್ಲ. ಸಹ್ಯಾದ್ರಿ ಪರ್ವತಗಳಿಂದ ಉದ್ಭೂತವಾಗುವ ನೀರು ಅನೇಕ ಔಷಧೀಯ ಗುಣಗಳನ್ನು ತನ್ನಲ್ಲಿ ಹೊಂದಿಕೊಂಡಿದೆ. ಹಾಗಾದರೆ ದೇವಿಯ ಪೂಜಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಕರಿಕಾನ ಪರಮೇಶ್ವರಿ ಕ್ಷೇತ್ರದಲ್ಲಿ ತ್ರಿಕಾಲ ಪೂಜೆಯು ಸತತವಾಗಿ ನಡೆಯುತ್ತದೆ. ಪ್ರತಿದಿನ ಮಧ್ಯಾಹ್ನ ಅನ್ನದಾನ ನೈವೇದ್ಯ ನಡೆಯುತ್ತದೆ. ಶ್ರೀದೇವಿಗೆ ಪ್ರತಿದಿನ ಅನ್ನದ ನೈವೇದ್ಯ ಹಗಲಿನಲ್ಲಾದರೆ ರಾತ್ರಿ ದೋಸೆ ಹಾಗೂ ಕಾಳುಮೆಣಸಿನ ಕಷಾಯವನ್ನು ನೈವೇದ್ಯ ಮಾಡಲಾಗುತ್ತದೆ. ಪ್ರತಿ ಮಂಗಳವಾರ ಶುಕ್ರವಾರ ಉದ್ದಿನ ವಡೆ ನೈವೇದ್ಯ ನಡೆಯಬೇಕಂತೆ. ಎಷ್ಟೋ ಮಂದಿ ಭಜಕರು ಸಹ ಹರಕೆ ಹೊತ್ತು ಉದ್ದಿನ ವಡೆ, ಸುಟ್ಟಾವು, ಪಾಯಸಗಳ ನೈವೇದ್ಯ ಮಾಡಿಸುವುದು ಉಂಟು. ತಮ್ಮ ಕಷ್ಟ ಪರಿಹಾರ್ಥವಾಗಿ ಅನೇಕರು ಹರಕೆ ಹೊತ್ತು ಅದನ್ನು ಸಕಾಲಕ್ಕೆ ದೇವಿಗೊಪ್ಪಿಸಿ ಕೃತಾರ್ಥರಾಗುವವರು. ಅಲ್ಲದೆ ಇದರ ಜೊತೆಗೆ ಪ್ರತಿದಿನ ಒಂದಡಿಕೆ ಶಂಭುಲಿಂಗನ ಪೂಜೆಯನ್ನು ಇಲ್ಲಿಯ ಅರ್ಚಕರೇ ಮಾಡುತ್ತಾರೆ. ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದಲ್ಲಿ ವಾರ್ಷಿಕವಾಗಿ ನಡೆಯುವ ಮುಖ್ಯ ಉತ್ಸವವೆಂದರೆ ಶರನ್ನವರಾತ್ರಿ ಉತ್ಸವ. ಹತ್ತು ದಿನಗಳವರೆಗೆ ಅವ್ಯಾಹತವಾಗಿ ನಡೆಯುವ ಉತ್ಸವದಲ್ಲಿ ಪುರೋಹಿತರು, ಮೂಲಕಾರರು, ಅರ್ಚಕರು ಅಲ್ಲದೆ ಸುತ್ತಮುತ್ತಲಿನ ಅನೇಕ ಮಂದಿ ವೈದಿಕೋತ್ತಮರು, ಭಕ್ತರು ಸೇರುತ್ತಾರೆ. ಕೊನೆಯ ದಿನ ಮಹಾಪೂಜೆಯೊಂದಿಗೆ ಅರ್ಚಕರು, ಮೂಲಕಾರರು ಆದಿಯಾಗಿ ಎಷ್ಟೋ ಜನರಿಗೆ ದೇವಿಯ ಆಹ್ವಾನಿಯಾಗಿ ಹೇಳಿಕೆ ಕೇಳಿಕೆಗಳು ನಡೆಯುತ್ತವೆ. ಅನ್ನ ಸಂತರ್ಪಣೆಯು ಮುತ್ತೈದೆಯರ ಭೋಜನವೂ ನಡೆಯುತ್ತದೆ. ಇಂತಹ ಉತ್ಸವಗಳಲ್ಲಿ ಶ್ರೀದೇವಿಯ ಕೃಪೆಯಿಂದ ಇದುವರೆಗೆ ಯಾವುದೇ ರೀತಿ ಲೋಪದೋಷಗಳು ಉಂಟಾಗಿಲ್ಲ. ಮಕ್ಕಳಾಗದ ದಂಪತಿಗಳು ಶ್ರೀದೇವಿಯಲ್ಲಿ ತೊಟ್ಟಿಲು ಬಟ್ಟಲು ಒಪ್ಪಿಸುವ ಹರಕೆ ಹೊತ್ತು ಸಂತಾನ ಭಾಗ್ಯ ಪಡೆದ ಎಷ್ಟೋ ಉದಾಹರಣೆಗಳಿವೆ. ಸಣ್ಣವರಿರುವಾಗ ಹೆಣ್ಣು ಮಕ್ಕಳು ಮೂಗು ಸುರಿದುಕೊಂಡಾಗ ತೊಂದರೆಯುಂಟಾದರೆ ಮೂಗುತಿಯ ಹರಕೆ ಹೊರುವರು ಹಾಗೂ ಮುತ್ತೈದೆ ಭಾಗ್ಯಕ್ಕಾಗಿಯೂ ಇದೇ ರೀತಿಯ ಹರಕೆ ಹೊತ್ತು ಮುಟ್ಟಿಸುವರು. ಕುಂಕುಮ, ಬಳೆ, ಸೀರೆ, ಕಪ್ಪುಸಗಳ ಹೊರುವವರಿಗಂತೂ ಲೆಕ್ಕವೇ ಇಲ್ಲ. ಅರಿಶಿನ ಮುಂಡಿಗೆಯಂಥ ಕಾಯಿಲೆ ಬಂದಾಗ ಅರಿಶಿನ ಮೂಟೆಯ ಹರಕೆ ಹೊರುವುದರಿಂದ ರೋಗ ವಾಸಿಯಾಗುವುದೆಂಬ ನಂಬಿಕೆಯಿದೆ. ಒಟ್ಟಿನಲ್ಲಿ ದೇವಿಯ ಸನ್ನಿಧಿಗೆ ಧನ ಕನಕಗಳ ಹರಕೆ ಹೊತ್ತು ಆರೋಗ್ಯ, ಮಾಂಗಲ್ಯ, ಪುತ್ರಲಾಭ, ಆಯುಷ್ಯ ಹಾಗೂ ಐಶ್ವರ್ಯ ಪಡೆಯಬಹುದೆಂಬ ಭಾವುಕತೆ ಭಜಕರಲ್ಲಿ ಮನೆ ಮಾಡಿದೆ. ಶ್ರೀದೇವಿಯ ಪೂಜೆಯಲ್ಲಿ ಯಾವುದೇ ಲೋಪದೋಷಗಳುಂಟಾಗದಿದ್ದರೂ ಬಂದವರ ಅಜಾಗೃತೆಯಿಂದಾಗಲಿ, ಅನಾಸಕ್ತಿ ಅಥವಾ ಅಹಂಕಾರದಿಂದಾಗಲಿ ಅಶುಚಿಯುಂಟಾದಾಗ ಇಲ್ಲಿ ಅನೇಕ ರೀತಿಯ ತೊಂದರೆ ಉಂಟಾಗುವುದು. ದೇವಾಲಯದ ಹತ್ತಿರ ಹುಲಿ ಕಾಣಿಸಿಕೊಳ್ಳುವುದು, ರಾತ್ರಿ ವೇಳೆ ಭಯಂಕರ ಶಬ್ದ ಉಂಟಾಗುವುದು. ಈ ರೀತಿ ತಿಳಿದು ಅಶುಚಿಯಾಗುವಂತೆ ಮಾಡಿದವರಿಗೆ ಎಷ್ಟೋ ಕೆಡುಕಾದ ಉದಾಹರಣೆಗಳಿವೆ.
ಎಷ್ಟೋ ಸಲ ವಿಧರ್ಮೀಯರಾದ ವಿದೇಶಿಯರು, ಅಮೆರಿಕ ಮುಂತಾದ ದೇಶದ ಪ್ರವಾಸಿಗರು ಬಂದರೂ ಸಹ ಅವರು ಕ್ಷೇತ್ರದ ಮರ್ಯಾದೆಯನ್ನು ಮೀರದೆ ದೇವಿಯ ಸಂದರ್ಶನದಿಂದ ಸಂತುಷ್ಟರಾಗಿ ಹೋಗಿದ್ದಾರೆ. ಕಾಲಕ್ರಮೇಣ ಜನರಲ್ಲಿ ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ತಿಳುವಳಿಕೆಯುಂಟಾಯಿತು. ಬರ ಹೋಗುವವರ ಸಂಖ್ಯೆ ಹೆಚ್ಚಾಯಿತು. ಶ್ರೀದೇವಿಯ ಸನ್ನಿಧಿಯಲ್ಲಿ ಕೇವಲ ಪೂಜಾ ವಿಧಾನಗಳಲ್ಲದೆ ದೇವಿಯ ಪೂಜೆ ಉತ್ಸವಾದಿಗಳು ನಡೆಯುತ್ತವೆ. ಇದರ ಜೊತೆಯಲ್ಲಿ ಸನಾತನ ಧರ್ಮದ ವೃದ್ಧಿಯು ವೇದ ಪಾಠಶಾಲೆಯಲ್ಲಿ ಒಟುಗಳಿಗೆ ವಿದ್ಯಾದಾನವು ನಡೆಯುತ್ತಿದೆ. ಈಗ ಒಂದಡಿಕೆ ದೇವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೀದೇವಿಯ ದೇವಸ್ಥಾನದಿಂದ ಅನತಿ ದೂರದಲ್ಲಿ ದುರ್ಗಮವಾದ ಬೆಟ್ಟದ ನಡುವೆ ಸಾಗಿದರೆ ಅಲ್ಲೊಂದು ದೇವಸ್ಥಾನವಿದೆ. ಅದು ಮಹೇಶ್ವರನ ಸನ್ನಿಧಿ. ಅದು ಒಂದಡಿಕೆ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಇದನ್ನು ವೃಂದಾರಕ ಕ್ಷೇತ್ರ ಎಂತಲೂ ಕರೆಯುವುದುಂಟು. ಈ ಕ್ಷೇತ್ರಕ್ಕೆ ಈ ಹೆಸರು ಬರಲು ಬೇರೆಯೇ ಕಾರಣವಿದೆ. ಅಲ್ಲಿ ಸದಾಕಾಲ ಒಂದು ಅಡಿಕೆ ಮರವು ಇರುವುದು ಬಹುದಿನಗಳಿಂದ ಅನುಭವಕ್ಕೆ ಬಂದಿರುತ್ತದೆ. ಅಲ್ಲಿನ ಒಂದು ಅಡಿಕೆ ಮರವು ನಾಶವಾಗುವುದರಲ್ಲಿ ಇನ್ನೊಂದು ಮರ ತಯಾರಾಗುವುದೆಂದು ಪ್ರತೀತಿ ಇದೆ. ಅದಕ್ಕಾಗಿ ಈ ಸ್ಥಳವನ್ನು ಒಂದಡಿಕೆ ಎಂದೇ ಕರೆಯುತ್ತಾರೆ. ಅಲ್ಲದೆ ಅಲ್ಲಿನ ಶಿವ ದೇವಾಲಯವು ಒಂದಡಿಕೆ ಶಂಭುಲಿಂಗ ಎಂದೇ ಪ್ರಸಿದ್ಧಿಯಾಗಿದೆ. ಅಲ್ಲಿನ ಶಿವಲಿಂಗವು ನಿರಾವರಣವಾಗಿದ್ದು ಸದಾಕಾಲ ಲಿಂಗದ ಮೇಲೆ ಜಲಧಾರೆ ಸುರಿಯುತ್ತಿರುತ್ತದೆ. ನೋಡುವವರಿಗೆ ಶಿವನ ಶಿರೋಭಾಗದಲ್ಲಿ ಶೋಭಿಸುವ ಗಂಗಾಮಾತೆಯ ನೆನಪು ಬರುತ್ತದೆ. ಆ ಶಿವಲಿಂಗವು ಮೇಲ್ಭಾಗದಲ್ಲಿ ಒಂದು ಅಡಿಕೆಯಂತೆ ಚಿಕ್ಕದಾಗಿ ಕಂಡರೂ ಅದರ ಬುಡವು ಸಮಸ್ತ ಬ್ರಹ್ಮಾಂಡವನ್ನೇ ಆವರಿಸಿರುವುದೆಂದು ಹೇಳುತ್ತಾರೆ. ವೀಕ್ಷಕರೇ, if you like this video, please subscribe our channel for more updates. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಸಹ ಶೇರ್ ಮಾಡಿ.